ಕಪ್ಪುಂಟು ಕಸ್ತೂರಿಯಲ್ಲ, ಬಿಳಿ ಉಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ. ಉತ್ತರ ಕಣ್ಣು. ಕರಿ ಹುಡುಗಿ ಬಿಳಿ ಟೋಪಿ. ಉತ್ತರ ಹೆಂಡದ ಮಡಿಕೆ. ಕರಿಕೋಟೆ ಒಳಗೆ ಬಿಳಿ ಕೋಟೆ, ಬಿಳಿ ಕೋಟೆ ಒಳಗೆ ಕೆಂಪು ಕೋಟೆ, ಕೆಂಪು ಕೋಟೆ ಒಳಗೆ ಕರಿ ಸಿಪಾಯಿಗಳು. ಉತ್ತರ ಕಲ್ಲಂಗಡಿ ಹಣ್ಣು. ಕತ್ತಿಗೆ ಹರಿಯುವುದು ಮತ್ತೆ ಹುಟ್ಟುವುದು, ಕಿತ್ತು ಬಿಸಾಡಲೂಬಹುದು ಮತ್ತೆ ನೆಡುವುದಕ್ಕಾಗದು. ಉತ್ತರ ಕೂದಲು. ಕಬ್ಬಿಣ ಗದ್ದೆಯಲ್ಲಿ ಉದ್ದ ಕೂದಲು. ಉತ್ತರ ನವಿಲು. ಕೆಂಪು ಎತ್ತು ಕಪ್ಪು ಗಾಡಿ, ಜನ ಹತ್ತುತ್ತಾರೆ ಇಳಿಯುತ್ತಾರೆ. ಉತ್ತರ ಬೆಂಕಿ ಹಂಚು ರೊಟ್ಟಿ. ಕಣ್ಣು ಸನ್ನೆಗೆ ಬರೋಲ್ಲ, ಕೈಯಲ್ಲಿ ಮುಟ್ಟಿದರೆ ಅಳುತ್ತದೆ. ಉತ್ತರ ಬಾಗಿಲು. ಕರಿ ಎತ್ತು ಬಿಳಿ ಎತ್ತು ನೀರಿಗೆ ಹೋಯಿತು, ಕರಿ ಎತ್ತು ಅಲ್ಲೇ ಹೋಯಿತು, ಬಿಳಿ ಎತ್ತು ಮನೆಗೆ ಬಂತು. ಉತ್ತರ ಉದ್ದಿನಕಾಳು ಮತ್ತು ಬೇಳೆ. ಕಾಲುಂಟು ಕೈಯಿಲ್ಲ, ನಡುವುಂಟು ತಲೆಯಿಲ್ಲ, ನೂರಾರು ರಂಧ್ರ ಉಂಟು. ಉತ್ತರ ಪ್ಯಾಂಟು. ಕೆರೆ ಬಂದಿದ ಹಾವು ಮಲಗಿದೆ, ಹಕ್ಕಿ ಕೂಗುತ್ತಿದೆ, ಕೆರೆ ಬತ್ತಿತು ಹಾವು ಸತ್ತಿತು, ಹಕ್ಕಿ ಹಾರಿತು. ಉತ್ತರ ದೀಪ ಉರಿಯುವುದು ಆರುವುದು.